ಪ್ರತಿ ವರ್ಷವೂ ಕೂಡ ಇದೇ ರೀತಿ ನಡೆಸ್ಕೊಡ್ಬೇಕು. ಅವರಿಗೆ ನಮ್ಮ ಸಂಘದ ವತಿಯಿಂದ ಅವರಿಗೆ ಗೌರವ ವಂದನೆಯನ್ನ ಸಲ್ಲಿಸ್ತಾ ಇದ್ದೇವೆ. ಅವರ ಸೇವೆ ಅಪಾರ. ಅವರು ನಮ್ಮ ಸಂಘಕ್ಕೆ ಪ್ರಾಮುಖ್ಯತೆ ಅವರು ಹೊಂದಿರತಕ್ಕಂಥವ್ರು. ಅವರಿಗೆ ಸನ್ಮಾನ ಸ್ವಾಮಿ ಮುಂದೆ ನಡೀತಾ ಇದೆ. ಇದೊಂದು ಅದೃಷ್ಟಕರ ಅಂತಂತಂದ್ರೆ ತಪ್ಪಾಗ್ಲಾರ್ದು. ಚೇತನ್ ಅವರು, ಚೇತನ್ ಕಡೆಯಿಂದ ಅವರಿಗೆ ಮಾಲಾರ್ಪಣೆ ಹಾಗೂ ಮೈಸೂರು ಪೇಟ ಹಾಗೂ ಶಾಲು ಹೊದಿಕೆಯಿಂದ ಅವರಿಗೆ ಸನ್ಮಾನ. ಇದೇ ರೀತಿ ಪ್ರತಿ ವರ್ಷವೂ ಕಾಲ ನಮಗೆ ಈ ಗಣೇಶ ಉತ್ಸವಕ್ಕೆ ಪ್ರೋತ್ಸಾಹನ ಕೊಡಬೇಕು ಅಂತೇಳಿ ತುಂಬ ರೀತಿಯ ತಮಟೆ ಜೋರಾಗಿ ಬಾರಿಸಿ ಅವರಿಗೆ. ಅವರ ಸೇವೆ ಅಪಾರ. ಭಗವಂತನು ಅವರಿಗೆ ಮತ್ತು ಅವ್ರ ಮನೆಯವರಿಗೆ ಆಯುರ ಆರೋಗ್ಯ ಐಶ್ವರ್ಯ ಸರ್ವಂಗಲ ಸಕಲ ಬಂಧುಗಳೇ, ಅವರ ಸೇವೆ ಅಪಾರ. ಮೈಸೂರು ಪೇಟ, ಶಾಲು ವೇದಿಕೆ ಹಾಗೂ ಮಾಲಾರ್ಪಣೆ ಇಷ್ಟು ವಿಜೃಂಭಣೆಯಿಂದ ನಡಿಬೇಕಂತಂದ್ರೆ ಅವರ ಮೂಲ ಕಾರಣ ನಮಗೆ ಅವರ ಸೇವೆ. ಚೇತನ್ ಅವರು, ಪ್ರಸನ್ನ ಅವರು ಎಲ್ಲ ಸೇರಿ ಮಾಲಾರ್ಪಣೆ. ವಿನಾಯಕ ಅವರಿಗೆ ಆಯುರ ಆರೋಗ್ಯ ಐಶ್ವರ್ಯ ಸಕಲ ಸನ್ಮಂಗಳವನ್ನ ನೀಡಲಿ. ಪ್ರತಿ ವರ್ಷವೂ ಕೂಡ ಇದೇ ರೀತಿ ಮಾಡಿಕೊಡ್ಬೇಕು ಅಂತ ಹೇಳಿ ತುಂಬ ಹೃದಯದಿಂದ ಅವ್ರನ್ನ ಕೇಳ್ಕೊತಾ ಇದ್ದೀವಿ. ಇನ್ನೂ ಚೆನ್ನಾಗಿ ಮಾಡಿದ್ರಪ್ಪ. ನಿಮ್ ಸೇವೆ ಅಪಾರ. ಚೆನ್ನಾಗಿ ಮಾಡಿ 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 ಗಣಪತಿ. ಸೂಪರ್.
ಬೆಳಗಿನಿಂದ ಭಾರಿ ವಿಜೃಂಭಣೆಯಿಂದ ಪೂಜೆ ಮಾಡಿ, ಪ್ರಾಣ ಪ್ರತಿಷ್ಠಾಪನೆಯನ್ನು ಮಾಡಿ, ವೇದ ಮಂತ್ರಗಳಿಂದ ಪೂಜೆಯನ್ನು ಮಾಡಿ ಹಾಗೂ ವಿನಾಯಕನ ಪ್ರಾಣ ಪ್ರತಿಷ್ಠಾಪನೆ ಮಾಡಿ, ಸಹಸ್ರನಾಮಾವಳಿಯಿಂದ ಬೆಳಗ್ಗೆಯಿಂದ ಪೂಜೆ ಮಾಡ್ಕೊಂಡ್ಬಂದು ಇನ್ನು ಕೆಲವೇ ನಿಮಿಷಗಳಲ್ಲಿ ವಿಸರ್ಜನಾ ಕಾರ್ಯಕ್ರಮ ಮಹಾಮಂಗಳಾರತಿಯನ್ನು ಏರ್ಪಡಿಸಲಾಗಿದೆ. ಅಕ್ಕಪಕ್ಕದ ಎಲ್ಲ ಅಂಗಡಿ ಮಾಲೀಕರೆಲ್ಲ ಬಂದು ಇಲ್ಲಿ ವಿನಾಯಕನ ಆಶ್ರಯದಲ್ಲಿ ಬಂದು ಎಲ್ಲರೂ ಬಂದು ಭಾಗವಹಿಸಬೇಕು. ಈ ವಿನಾಯಕನ ಗೆಳೆಯರ ಬಳಗ ಏನಿದೆ, ಇದು ಎರಡನೇ ವರ್ಷದ ವಾರ್ಷಿಕೋತ್ಸವ. ಭಗವಂತನು ಇಲ್ಲಿರ್ತಕ್ಕಂಥ ಎಲ್ಲರಿಗೂ ಕೂಡ ಆಯುರ ಆರೋಗ್ಯ, ಐಶ್ವರ್ಯ, ಸಕಲ ಸನ್ಮಂಗಳವನ್ನು ನೀಡಲಿ, ಇಷ್ಟಾರ್ಥ ನೆರವೇರಲಿ, ನೆನೆದ ಕಾರ್ಯಗಳೆಲ್ಲ ಶ್ರೇಯಸ್ಸನ್ನು ಮಾಡಲಿ. ಅಕ್ಕಪಕ್ಕದ ನಿವಾಸಿಗಳೆಲ್ಲರಿಗೂ ಕೂಡ ಆಯುರ ಆರೋಗ್ಯ ನೀಡಲಿ, ಇಷ್ಟಾರ್ಥ ನೆರವೇರಲಿ, ವ್ಯಾಪಾರ ಅಭಿವೃದ್ಧಿ ಆಗಲಿ, ಅಂಗಡಿ ಮಾಲೀಕರಿಗೆಲ್ಲರಿಗೂ ಕೂಡ ವ್ಯಾಪಾರ ಅಭಿವೃದ್ಧಿ ಆಗಲಿ, ಯಾವುದೇ ವಿಘ್ನ ಏನಿದ್ರೆ ನಡ್ಕೊಂಬರ್ಲಿ ಅಂತೇಳಿ ಹರಸಿಸ್ತಾ, ಇನ್ನು ಕೆಲವೇ ನಿಮಿಷಗಳಲ್ಲಿ ವಿಘ್ನ ವಿನಾಯಕನ ಆಶ್ರಯದಲ್ಲಿ ಮಹಾಮಂಗಳಾರತಿಯನ್ನು ಏರ್ಪಡಿಸಲಾಗಿದೆ.